ನಾನು ಹಾಗೂ Dharma ಅವರು ಸಿನಿಮಾ ನೋಡ್ತಾ ಇರೋದು. ನಾವು ಇದುವರೆಗೂ ಸಿನಿಮಾನ ಕಂಪ್ಲೀಟಾಗಿ ನೋಡೇ ಇರಲಿಲ್ಲ. ಇವತ್ತೇ ನಾವು ಎಲ್ಲ ಆಡಿಯನ್ಸ್ ಜೊತೆ ಸಿನಿಮಾನ ನೋಡಿದ್ದು. I think as a whole ಎಲ್ಲರೂ ಹೇಳ್ತಿರೋದು ಹೇಗೆ ಅಂತ ಅಂದರೆ, ಒಂದು ಕಂಟೆಂಟ್ ಇದೆ, ಯಾರೇ ತಪ್ಪು ಮಾಡಿದ್ರು ಕೊನೆಗೆ ಅವ್ರಿಗೆ ಶಿಕ್ಷೆ ಆಗುತ್ತೆ ಅನ್ನೋದನ್ನ ತೋರಿಸಿದ್ದಾರೆ. ಸೊ ಲೈಫಲ್ಲೂ ಅಷ್ಟೇ, ತಪ್ಪು ಮಾಡೋಕ್ಕೆ ಮುಂಚೆ ಯೋಚನೆ ಮಾಡಿ, ಎಲ್ಲಾನು ತುಂಬ ಫನ್ನಿಯಾಗಿ ಅಥವಾ ಒಂದು ಎಂಟರ್ಟೈನಿಂಗ್ ಪಾರ್ಟಲ್ಲಿ ನೋಡಬೇಡಿ, ಇದು ಜೀವನ. ಸೊ ಜೀವನದ ವಿಷಯದಲ್ಲಿ ಬಂದಾಗ ಆ, ಏನು ಎಚ್ಚರಿಕೆ ಇರಬೇಕು. ಆ್ಯಂಡ್ ಆ ಒಂದು ಕಂಟೆಂಟ್ನ ನಾವು ಯೂತ್ಸಿಗೆ ಹೇಳಕ್ಕೆ ಹೊರಟಿದ್ದೀವಿ. ಸೊ I think ಸ ನೋಡೋಣ ಸರ್, ನಮಗೆ ಇದು ಫಸ್ಟ್ ಶೋ ಆಗಿರೋದ್ರಿಂದ ಆ, ಇಷ್ಟು ರಿವ್ಯೂ ಸಿಕ್ಕಿದೆ. Waiting for much more.
Sir, ಈ ಶುಕ್ರವಾರ ಏನು ಅನ್ನಿಸ್ತು ಸರ್?
ಅದೇ ಇವತ್ತು ಪ್ರೇಕ್ಷಕರ ಜೊತೆ ನಾನು ಕೂತ್ಕೊಂಡು ಸಿನಿಮಾ ನೋಡಿದ್ದು ಇವತ್ತೆ, ಡಬ್ಬಿಂಗ್ ಟೈಮಲ್ಲಿ ನೋಡಿದೆ ಅಷ್ಟೇ. ಸೊ ಇವತ್ತೊಂದು ಫುಲ್ ಲೆಂತಾಗಿ ಸಿನಿಮಾ ನೋಡಿದ್ದು ಇವತ್ತು. ಆ, ಜನದ ರಿಯಾಕ್ಷನ್ ನೋಡ್ತಾ ಇದ್ರೆ ಇಷ್ಟಪಡ್ತಾ ಇದ್ದಾರೆ, ಎಸ್ಪೆಷಲಿ ಸೆಕೆಂಡ್ ಹಾಫು. ಫಸ್ಟ್ ಹಾಫಲ್ಲಿ ಒಂದು ಮೆಸೇಜ್ ಥರ ಹೇಳೋದು ಒಂದು ಕಂಟೆಂಟ್ ಥರ ಬರುತ್ತೆ, ಬಟ್ ಸೆಕೆಂಡ್ ಹಾಫು ಜನಕ್ಕೆ ಇಷ್ಟಪಡ್ತಾ ಇದ್ದಾರೆ. ಸೊ ನೋಡೋಣ, ರೆಸ್ಪಾನ್ಸ್ ನೋಡೋಣ ಯಾವ ಥರ ಇರುತ್ತೆ ಅಂತ.
ಸರ್, ಜನಗಳ ಮಧ್ಯೆ ಕೂತ್ಕೊಂಡು ವಿಜಿಲ್ ಇದೆಲ್ಲ ಹೇಗಿತ್ತು ಸರ್? ಫೀಲ್ ಹೇಗೆ ಅನ್ನಿಸ್ತು?
ಚೆನ್ನಾಗಿತ್ತು. ನಾನು ಇದ್ರದ್ದು ಗೆಟಪಲ್ಲಿ ಬಂದಾಗ ಸ್ವಲ್ಪ ಸೆಕೆಂಡ್ ಹಾಫಲ್ಲಿ ಗೆಟಪಲ್ಲಿ ಬಂದಾಗ ಸ್ವಲ್ಪ ಮುಖಾಲ ಇದಾದಾಗ ಅವಾಗ ಸ್ವಲ್ಪ ಜನದ ರೆಸ್ಪಾನ್ಸ್ ತುಂಬ ಚೆನ್ನಾಗಿತ್ತು. ಆಮೇಲೆ ದಾಸ್ ಸರ್ಗೆ ನಾನು thanks ಹೇಳಬೇಕು, ಯಾಕಂದ್ರೆ ಆ ಪರ್ಟಿಕ್ಯುಲರ್ ಪೋರ್ಷನ್ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ನಾನು ಅಂದರೆ ಕಂಪೇರ್ ಮಾಡೋಕ್ಕಲ್ಲ, ಯಾಕಂದ್ರೆ ಅವರು ಲೆಜೆಂಡ್ರಿ ಆ್ಯಕ್ಟರ್ಸ್ ಆಗಿ ಮಾಡಿರೋದು. ಬಟ್ ನಮ್ಮ ಕೈಲಿ ಆದಷ್ಟು ಒಂದಷ್ಟು.
ಇದೊಂದು ಕೇಳೋ ಮಚ್ಚ, ಮಂಡ್ಯ ರೀ ರಿಲೀಸ್, ಮಂಡ್ಯ ರೀ ರಿಲೀಸ್ ಆಗಿದೆ ಸರ್. ಮಂಡ್ಯ ಸಿನಿಮಾ ಕೂಡ ರೀ ರಿಲೀಸ್ ಆಗಿದೆ ಇವತ್ತೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
Super. Mandya cinema I mean release ಆಗಿರೋದು ಖುಷಿನೇ, ಯಾಕಂದರೆ ನಾವು ಅವಾಗೆಲ್ಲ I think mostly college ಇಲ್ಲ ಕಾಲೇಜ್ ಆದಮೇಲೆ ನಾವು ನೋಡ್ತಾ ಇದ್ದೆ ಆ ಸಿನಿಮಾ. ಸೊ ಇವತ್ತು ರಿಲೀಸ್ ಆಗಿರೋದು ಒಂದು ಖುಷಿನೇ ಅದು. ಆಮೇಲೆ ಇವತ್ತು ನಮ್ಮ cinema release sir, Darshan sir cinema release ಅಂದರೆ ಡೆಫಿನೆಟ್ಲಿ ಒಂದು ಖುಷಿಯಾದ ಒಂದು ವಿಷಯನೇ ಅಂತ ಹೇಳ್ಬೋದು.
Thank you.
Thank you.
Takila cinema ನಮ್ಮ Dharma ಕೀರ್ತಿ ಅವರು, Nikhitha Swamy ಅವರು ಆ್ಯಂಡ್ ಎಲ್ಲ ಟೆಕ್ನಿಷಿಯನ್ನು, ನಮ್ಮ ಕ್ಯಾಮ್ರಾಮ್ಯಾನ್ ದಾಸ್ ಅವರು ಎಲ್ಲ ಸೇರಿ, ಆಮೇಲೆ ನಮ್ಮ ಪ್ರೊಡ್ಯೂಸರ್ ರೆಡ್ಡಿ ಅವರು, ನಮ್ಮ ಸ್ನೇಹಿತರು ಒಂದು ವಿಭಿನ್ನವಾದ ಒಂದು ಪ್ರಯತ್ನ ಮಾಡಿದ್ದಾರೆ. All the best to all Takila team, ಒಳ್ಳೇದಾಗಲಿ. ಒಂದು ಮೆಸೇಜ್ ಏನು ಅಂದರೆ ಅತಿ ಆಸೆ ಗತಿ ಕೇಡು ಅಂತ ಆ ಕಂಟೆಂಟ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. All the best ಎಲ್ಲವರು.
Takila kick ಕೊಡ್ತಾ ಹೇಗೆ ಸರ್? ಕಿಕ್ ಕೊಡ್ತಾ
ಜನ ಹೇಳ್ಬೇಕು ಅದನ್ನು, ಜನ ಪ್ರೇಕ್ಷಕರು ಬಂದು ಆ ಥಿಯೇಟ್ರಲ್ಲಿ ಅದು ನೋಡಿ Takila ಅನ್ನೋದು ಬಾರಲ್ಲಿ ಕಿಕ್ ಕೊಡುತ್ತೆ, ಥಿಯೇಟ್ರಲ್ಲಿ ಹೆಂಗೆ ಕೊಡುತ್ತೆ ಅಂತ ಬಂದು ನೋಡ್ಬೇಕು.
ನೋಡಿ ಅರ್ಥ ಮಾಡ್ಕೋಬೇಕು. ಅದನ್ನೇ ನಾವು ಬೆಳೆಸಬಾರ್ದು. ಆ ಬೆಳೆಸ್ದಿರ ನಾವು ನಮ್ಮ ಸಂಸಾರ ಏನೈತೆ ಅದು ನೋಡ್ಕೊಂಡು ಹೋಗ್ಬೇಕು. ನಾವು ಅದ್ರ ತೋರಿಸಿರೋದು ಮಾತ್ರ ಆದರೆ ಜನ ರಿಯಲಾಗಿ ನಡೀತೈತೆ, ಅದು ನಡೀಬಾರ್ದು ಅನ್ನೋದು ತೋರಿಸಿದ್ದು. Thank you.
Thank you.
ಕೆಳಗಡೆ ಕೆಳಗಡೆ ಬನ್ನಿ ಸರ್, ಬನ್ನಿ ಸರ್.